Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸ್ವಾಮಿ ಸಮರ್ಥ ಅವಧೂತರ ಸಂಚಿಕೆಯೊಂದಿಗೆ kannadiga channel Y ಟಿಯ ಮುಖಾಂತರ ತಮಗೆ ತಲುಪಿಸಲಿಕ್ಕೆ, ಅವರ ಪವಾಡಗಳನ್ನು ತಮಗೆ ತಲುಪಿಸಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಹಾಜರಾಗಿದ್ದೇನೆ. ಯಾಕಂದರೆ ಸ್ವಾಮಿ ಸಮರ್ಥ ಅವಧೂತರಂದ್ರೇ ದೇವಮಾನವರು, ದೇವತಾ ಪುರುಷರು ಹಾಗೂ ಬೇಡಿದವರಿಗೆ ವರಗಳನ್ನು ನೀಡ್ತಿರ್ತಕ್ಕಂಥ ಒಬ್ಬ ಸಂಜೀವಿನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀನಿ. ಯಾಕಂದರೆ ದತ್ತಾತ್ರೇಯರ ಅವತಾರವ ಅವತಾರವೇ ಈ ಸ್ವಾಮಿ ಸಮರ್ಥ ಸ್ವಾಮೀಜಿಗಳು ಅನ್ನುವಂಥ ಮಾತುಗಳು ಪ್ರಚಲಿತದಲ್ಲಿ ಇವೆ. ಹೀಗಿರುವಾಗ ಸ್ವಾಮಿ ಸಮರ್ಥ ಅವಧೂತರ ಸದ್ಭಕ್ತರು ಆಂಧ್ರ ಪ್ರದೇಶ, ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಹಾಗೂ ಮಹಾರಾಷ್ಟ್ರ ಮಹಾರಾಷ್ಟ್ರ ಜೊತೆಗೆ ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಗೋವಾಗಳಲ್ಲಿಯೂ ಕೂಡ ವ್ಯಾಪಿಸಿದ್ದಾರೆ. ಅವರೆಲ್ಲರೂ ಕೂಡ ಸ್ವಾಮಿ ಸಮರ್ಥ ಅವಧೂತರ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗಲಿಕ್ಕೆ ಪ್ರತಿನಿತ್ಯ ಈಗಿನ ಮಹಾರಾಷ್ಟ್ರದ ಅಕ್ಕಲಕೋಟ್ ಅನ್ನುವಂಥ ಒಂದು ಪ್ರದೇಶಕ್ಕೆ, ಆ ಊರಿಗೆ ಹೋಗ್ತಾರೆ. ಅಲ್ಲಿಯೇ ನೆಲೆಸಿರ್ತಕ್ಕಂಥ ಸ್ವಾಮಿ ಸಮರ್ಥ ಅವಧೂತರನ್ನು ಪೂಜಿಸ್ತಾರೆ ಹಾಗೂ ಅವರ ಬೇಡಿಕೆಗಳನ್ನು, ಅರಿಕೆಗಳನ್ನು ಸ್ವಾಮಿಯ ಮುಂದೆ ಇಟ್ಟಾಗ ಸ್ವಾಮಿ ಅವರೆಲ್ಲರ ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ಪರಿಪಾಠವೂ ಕೂಡ ನಡೀತಾ ಬರ್ತಾ ಇರೋದು ಕೂಡ ವಾಸ್ತವ. ಹೀಗಿರುವಾಗ ಸ್ವಾಮಿ ಸಮರ್ಥರ ಸಾವಿರಾರು ಪವಾಡಗಳು ಪ್ರಚಲಿತದಲ್ಲಿ ಇದ್ದರೂ ಕೂಡ ಇವತ್ತಿನ ಸಂಚಿಕೆಯಲ್ಲಿ ಒಂದೇ ಒಂದು ಪವಾಡವನ್ನು ಈ ಸಂಚಿಕೆಯ ಮುಖಾಂತರ ಸದ್ಭಕ್ತರಾದಂಥ ತಮ್ಮೆಲ್ಲರಿಗೂ ಕೂಡ ತಲುಪಿಸುವ ಒಂದು ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೇನೆ. ಹೀಗಿರುವಾಗ ಸ್ವಾಮಿ ಸಮರ್ಥ ಅವಧೂತರು ದೇಶ ಪರ್ಯಟನೆಯನ್ನು ಮಾಡಿ ಪ್ರತಿಯೊಂದು ಸ್ಥಳಗಳಿಗೆ ಹೋಗಿ ಪುಣ್ಯಕ್ಷೇತ್ರಗಳಿಗೆ ಸಂಚರಿಸಿ ರಾಮೇಶ್ವರ, ಹರಿದ್ವಾರ, ಕಾಶಿ ಹಾಗೂ ಕೈಲಾಸ ಪರ್ವತ, ಟಿಬೆಟ್ ಹಾಗೂ ರಷ್ಯಾಗಳಿಗೂ ಕೂಡ ಸಂಚರಿಸಿ ಅಲ್ಲಿ ಹೋದಂಥ ಸ್ಥಳಗಳಲ್ಲಿ ಅವರು ಎಲ್ಲ ಭಕ್ತರನ್ನು ಉದ್ಧರಿಸಿರದ ಉದ್ಧರಿಸಿದಂಥ ಒಂದು ಸ್ಮರಣೆಯನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಳ್ತಾ ಕೊನೆಗೆ ಅವರು ಈಗಿನ ಮಹಾರಾಷ್ಟ್ರದ ಅಕ್ಕಲಕೋಟ್ ಅನ್ನುವಂಥ ಒಂದು ಊರಿಗೆ ಬರ್ತಾರೆ. ಬಂದಾಗ ಅದು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಆ ಒಂದು ಗ್ರಾಮಕ್ಕೆ ಬಂದು, ಆ ಊರಿಗೆ ಬಂದು, ಅಕ್ಕಲಕೋಟಕ್ಕೆ ಬಂದು ಅಲ್ಲಿ ಅವರು ನೆಲೆಸ್ತಾರೆ. ಅವರ ಜೀವಿತದ ಕೊನೆಯವರೆಗೂ ಕೂಡ, ಅಂದ್ರೆ ಅವರು ಬೌದ್ಧಿಕ ಜೀವನವನ್ನು ತ್ಯಜಿಸುವ ತನಕವೂ ಕೂಡ ಅದೇ ಒಂದು ಅಕ್ಕಲಕೋಟೆಯಲ್ಲಿ ಅವರು ಇದ್ದರು, ಪವಾಡಗಳನ್ನು ಮಾಡಿದರು ಹಾಗೂ ಸದ್ಭಕ್ತರನ್ನು ಉದ್ಧರಿಸಿದರು ಅನ್ನುವಂಥ ಒಂದು ಪ್ರಚಲಿತದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಜೊತೆಗೆ ಅವರು ಇಪ್ಪತ್ತ್ನಾಲ್ಕು ವರ್ಷಗಳ ಕಾಲ ಅಲ್ಲಿ ಇದ್ರಿ ಅಂತ ಏನು ಹೇಳಿದ್ನಲ್ಲ, ಅದು ಕೂಡ ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಇಪ್ಪತ್ತ್ನಾಲ್ಕು ವರ್ಷಗಳ ಕಾಲ, ಅಂದರೆ ಹತ್ತು ಹದಿನೆಂಟುನೂರ ಎಪ್ಪತ್ತೆಂಟು ಅಲ್ಲಿಯವರೆಗೂ ಕೂಡ ಅವರು ಅಲ್ಲಿ ಇದ್ದರು. ಆಮೇಲೆ ಅವರು ಇನ್ನೇನು ಈ ಒಂದು ಭವಬಂಧನದಿಂದ ಈ ದೇಹವನ್ನು ಬಿಡುಗಡೆಗೊಂಡು ನಾನು ಕ ಹೋದ್ರಾಯಿತು ಅನ್ನುವಂಥ ತೀರ್ಮಾನಕ್ಕೂ ಕೂಡ ಬಂದು ಬರ್ತಾರೆ. ಅಂದ್ರೆ ಹದಿನೆಂಟುನೂರ ಎಪ್ಪತ್ತೆಂಟು ಮಂಗಳವಾರ, ಒಂದು ದಿನ ಮಂಗಳವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಅವರ ಶಿಷ್ಯರನ್ನು ಉದ್ದೇಶಿಸಿ ಹೇಳ್ತಾರೆ, ಇಲ್ಲ, ನಾನು ಎಲ್ಲಿ ಹೋಗೋದಿಲ್ಲ, ನಾನು ಈ ದೇಹವನ್ನು ಬಿಡ್ತಾ ಇದ್ದೇನೆ, ನೀವು ಯಾರೂ ಕೂಡ ದುಃಖವನ್ನು ಪಡಬಾರ್ದು, ಅಳಬಾರ್ದು, ನೀವು ಯಾವಾಗ ನನ್ನನ್ನು ಕರೆದರೂ ಕೂಡ ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಿಮ್ಮ ಭಕ್ತಿಗೆ ನಾನು ಮೆಚ್ಚಿಕೊಂಡು ನಾನು ಯಾವಾಗಲೂ ನಿಮ್ಮ ಉದ್ಧಾರ ಮಾಡಲಿಕ್ಕೆ ಇರ್ತೀನಿ, ಸದ್ಭಕ್ತರ ಸೇವೆಯನ್ನು ಮಾಡ್ತಾ ಇರೋದೇ ನನ್ನ ಕರ್ತವ್ಯ ಅನ್ನುವಂಥ ಮಾತನ್ನು ಹೇಳಿ ಆ ಒಂದು ಮಂಗಳವಾರ ಹದಿನೆಂಟುನೂರ ಎಪ್ಪತ್ತೆಂಟರ ಸಾಯಂಕಾಲ ನಾಲ್ಕು ಗಂಟೆಗೆ ಅವರು ಈ ಇಹಲೋಕವನ್ನು ತ್ಯಜಿಸ್ತಾರೆ. ತ್ಯಜಿಸಿ ಆಗಿಂದ ಈಗಲೂ ಕೂಡ ಅವರು ಭಕ್ತರನ್ನು ಉದ್ಧರಿಸ್ತಾ ಇರ್ತಕ್ಕಂಥದ್ದನ್ನು ನಾವು ಪ್ರತಿನಿತ್ಯ ನೋಡ್ತೀವಿ. ಯಾಕಂದರೆ ಸಾವಿರಾರು ಭಕ್ತರು ಪ್ರತಿನಿತ್ಯ ಅಕ್ಕಲಕೋಟೆಗೆ ಹೋಗ್ತಾರೆ ಅನ್ನುವಂಥ ವಾಸ್ತವ ಸ್ಥಿತಿಯನ್ನು ನಾವು ಈಗಲೂ ಕೂಡ ನೋಡ್ಬೋದು. ಹಾಗೂ ಇವರನ್ನು ದತ್ತಾತ್ರೇಯ ಸ್ವಾಮಿಯ ಒಂದು ಅವತಾರ, ಅವತಾರಿ ಪುರುಷ ಅಂತ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾಯಿವೆ. ಆಮೇಲೆ ಆ ದತ್ತಾತ್ರೇಯ ಸ್ವಾಮಿಗಳು ನೆಲೆಸಿರ್ತಕ್ಕಂಥ ಒಂದು ಪ್ರದೇಶಕ್ಕೂ ಹಾಗೂ ಇಲ್ಲಿಗೂ ಬರ್ತಿರ್ತಕ್ಕಂಥ ಭಕ್ತರು ಸ್ವಾಮಿ ಸಮರ್ಥ ಅವಧೂತರ ಭಕ್ತರು ಹಾಗೂ ಈ ಸದ್ಭಕ್ತರೆಲ್ಲರೂ ಕೂಡ ದತ್ತಾತ್ರೇಯನ ಭಕ್ತರು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಯಾಕಂದರೆ ದೇವರು ಯಾರೇ ಇರಲಿ, ದೇವರನ್ನು ನಂಬಿದವರು ಯಾರೇ ಇರಲಿ, ಅವರು ಯಾರು ದೇವರನ್ನು ಯಾವುದೇ ದೇವತೆಯನ್ನು ನಂಬಿದರೂ ಕೂಡ ಆ ದೇವತೆಗಳು ಯಾವತ್ತೂ ಕೂಡ ಸದ್ಭಕ್ತರನ್ನು ಕೈ ಬಿಡೋದಿಲ್ಲ. ಅವರ ಒಂದು ಕಷ್ಟಗಳಿಗೆ ಪರಿಹಾರವನ್ನು ದೊರಕಿಸಿ ಕೊಟ್ಟೇ ಕೊಡ್ತಾರೆ ಅನ್ನೋದಕ್ಕೆ ಸಾಕ್ಷಿ ಸ್ವಾಮಿ ಸಮರ್ಥ ಅವಧೂತರು ಅಂತೇಳಿ ನಾನು ಹೇಳಲಿಕ್ಕೆ ಬಯಸಿದ್ದೀನಿ. ಸ್ವಾಮಿ ಸಮರ್ಥರು ಬೆಳಗಾವಿ ಜಿಲ್ಲೆ, ಗೋವಾ, ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ, ಮಹಾರಾಷ್ಟ್ರಗಳಲ್ಲಿ ಅಪಾರವಾದಂಥ ಭಕ್ತ ಸಮೂಹವನ್ನು ಹೊಂದಿದ್ದಾರೆ. ಹೀಗಿರುವಾಗ ಅವರ ಪವಾಡದ ಒಂದು ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಂತಂದರೆ, ಪುಣೆಯಿಂದ ಹದಿನೇಳು ಜನ ಸದ್ಭಕ್ತರು ಅಕ್ಕಲಕೋಟೆಗೆ ಬಂದು ಬರಬೇಕಂತ ಸಂಕಲ್ಪ ಮಾಡಿಕೊಂಡು ಬಸ್ಸನ್ನು ಹತ್ತಿ ಅಕ್ಕಲಕೋಟೆಗೆ ಬರ್ತಾರೆ. ಅಲ್ಲಿ ಸ್ವಾಮಿ ಸಮರ್ಥ ಅವಧೂತರ ಒಂದು ದರ್ಶನವನ್ನು ಪಡಿತಾರೆ ಹಾಗೂ ಅಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಆಮೇಲೆ ಅವರು ಪಂಡರಪುರಕ್ಕೆ ಹೋಗಿ ಪಂಡರಪುರದ ಸ ವಿಠ್ಠಲ ಮಹಾಸ್ವಾಮಿಯ ದರ್ಶನವನ್ನು ಪಡೆದು ಮತ್ತೆ ತಾವು ಪುಣೆಗೆ ಹೋದರಾಯಿತು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಸಾಯಂಕಾಲ ರಾತ್ರಿ ಸಮಯದಲ್ಲಿ ಒಂದು ಕೊನೆಯ ಬಸ್ಸನ್ನು ಏರಿ ಅವರು ಪಂಡರಪುರಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರು ಪ್ರಯಾಣ ಮಾಡುವಂಥ ಬಸ್ಸು ಸೊಲ್ಲಾಪುರದಿಂದ ಹತ್ತು ಕಿಲೋಮೀಟ್ರ್ ಮುಂದೆ ಬಂದಾಗ ಕೆಟ್ಟು ನಿಲ್ತೈತಿ. ಆಮೇಲೆ ಡ್ರೈವರ ಇಳಿದು ಆ ಬಸ್ಸನ್ನು ಮತ್ತೆ ಸರಿಪಡಿಸಿಕೊಂಡು ಮುಂದೆ ಸಾಗ್ತಾನೆ. ಸಾಗಿದ ಮೇಲೆ ಇನ್ನೇನು ಪಂಡರಪುರ ಹದಿನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಇದೆ ಅನ್ನುವಷ್ಟರಲ್ಲಿ ಕರ್ಕಶವಾದಂಥ ಭಯಾನಕ ಶಬ್ದದೊಂದಿಗೆ ಬಸ್ಸು ನಿಂತ ನಿಲ್ತೈತಿ. ಜೊತೆಗೆ ಡ್ರೈವರ ಎಲ್ಲವನ್ನು ಚೆಕ್ ಮಾಡಿದರೂ ಕೂಡ ಬಸ್ಸಿಗೆ ಏನೂ ಆಗಿಲ್ಲ, ಇಂಜಿನು ಸರಿ ಇದೆ, ಎಲ್ಲವನ್ನು ಪರೀಕ್ಷೆ ಮಾಡಿದರೂ ಕೂಡ ಏನೂ ಆಗಿಲ್ಲ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು, ಆದರೂ ಕೆಳಗಿಳಿದು ನೋಡಿದ್ರಾಯಿತು ಅಂತೇಳಿ ಹೋಗಿ ಕೆಳಗಿಳಿದು ನೋಡಿದ ತಕ್ಷಣ ಅವನು ಅದೃಶ್ಯನಾಗಿಬಿಡ್ತಾನೆ. ಆಮೇಲೆ ಅಲ್ಲಿ ಡ್ರೈವರ್ನು ಕಾಣೋದಿಲ್ಲ. ಆ ಆ ಸಮಯದಲ್ಲಿ ಕಂಡಕ್ಟರ್ ಹಾಗೂ ಕಂಡಕ್ಟರ್ನು ತುಕಾರಾಮ್ ಎಲ್ಲಿದ್ದಿ, ತುಕಾರಾಮ್ ಎಲ್ಲಿದ್ದಿ ನೀನು ಅಂತ ಕೇಳಿದಾಗ ಅಲ್ಲಿ ತುಕಾರಾಮ ಅವ ಎಲ್ಲಿಯೂ ಕಾಣೋದಿಲ್ಲ. ಹಾಗಿದ್ದಾಗ ಎಲ್ಲರಿಗೂ ಕೂಡ ಗಾಬರಿ ಆಗ್ತೈತಿ. ಅದೇ ಒಂದು ದಾರಿಯ ಮಾರ್ಗದುದ್ದಕ್ಕೆ ಒಬ್ಬ ಪ್ರಯಾಣಿಕ ಬರ್ತಿರುವಾಗ ಅವನು ಹೇಳ್ತಾನೆ, ಇಲ್ಲ ನೀವು ಇಲ್ಲಿ ಯಾಕೆ ನಿಂತಿದ್ದೀರಿ, ಇದು ಒಂದು ಭಯಾನಕವಾದಂಥ ಸ್ಥಳ, ಇಲ್ಲಿ ದೆವ್ವ ಪಿಶಾಚಿಗಳು ಇರುವಂಥ ಒಂದು ಪ್ರದೇಶ, ನೀವು ಬೇಗ ಹೋಗಿ ನೀವು ಪಂಡರಪುರವನ್ನು ಸೇರಿಕೊಳ್ಳ್ರಿ ಅಂತ ಹೇಳ್ತಾ ಅವನು ಮುಂದೆ ಹೋಗಿಬಿಡ್ತಾನೆ. ಆಮೇಲೆ ಅಲ್ಲಿದ್ದವರಿಗೆ ಹಿಂಗಾಬಲವೇ ಉಡುಗಿ ಹೋಗ ಹೋದಂತಾಗ್ತೈತಿ. ಜೊತೆಗೆ ಅವರು ಮತ್ತೆ ಅವನು ತುಕಾರಾಮ್ ಅಂದ ಡ್ರೈವರ್ನ ಕರೆದುಕೊಂಡು ಬಂದ್ರಾಯಿತು, ಎಲ್ಲೇ ಹೋಗಿರ್ಬೋದು ಅನ್ನುವಂಥ ಮ ಅನ್ನುವಂಥ ಒಂದು ಸ್ಥಿತಿಯಲ್ಲಿ ತುಕಾರಾಮ್ ತುಕಾರಾಮ್ ಅನ್ನುವಂಥ ಅಂತ ಮುಂದೆ ಸಾಗಿದಾಗ ಸ್ವಲ್ಪ ಅಂತರದಲ್ಲಿಯೇ ಒಂದು ಸ್ಮಶಾನ ಕಾಣಿಸ್ತೈತಿ. ಆ ಪ್ರಯಾಣಿಕ ಹೇಳಿದ ಒಂದು ವಸ್ತು ಸ್ಥಿತಿಯು ಕೂಡ ಇವರ ಅರಿವಾಗಿ ಪ್ರತಿಯೊಬ್ಬರು ಕೂಡ ಗಾಬರಿ ಬೀಳ್ತಾರೆ. ಆಮೇಲೆ ಅದೇ ಒಂದು ಸ್ಮಶಾನದಲ್ಲಿ ಒಂದು ಗೋರಿಯ ಮೇಲೆ ತುಕಾರಾಮ ಕುಣಿಯುತ್ತಾ ಚೀರುತ್ತಾ ಅವನು ಅಲ್ಲಿ ಇರ್ತಾನೆ. ಅಲ್ಲಿದ್ದಂಥ ಒಬ್ಬ ಭಕ್ತ ಅಕ್ಕಲಕೋಟದ ಸ್ವಾಮಿ ಸಮರ್ಥ ಅವಧೂತರ ಪ್ರಸಾದದ ರೂಪದಲ್ಲಿ ತಂದಿರತಕ್ಕಂಥ ಕುಂಕುಮ, ಅರಿಶಿನ ಹಾಗೂ ಭಸ್ಮವನ್ನು ಆ ಡ್ರೈವರ್ನ ಮೇಲೆ ಎರಚಿದಾಗ ಆ ಡ್ರೈವರಿಗೆ ವಾಸ್ತವ ಸ್ಥಿತಿಗೆ ಬರ್ತಾನೆ. ಯಾಕೆ ಇಲ್ಲಿ ಬಂದ್ರಿ, ಏನಾಯಿತು ಅಂತ ಕೇಳಿದಾಗ ಈ ರೀತಿ ಆಯಿತು ಅಂತ ಕಂಡಕ್ಟರ್ ಹೇಳಿದಾಗ ಮತ್ತೆ ಅವನು ಬಸ್ಸನ್ನು ಚಲಿಸ ತೆಗೆದುಕೊಂಡು ಪಂಢರಪುರಕ್ಕೆ ಹೋಗ್ತಾನೆ. ಹಾಗೂ ಪಂಢರಪುರದ ಪಂಡರಿನಾಥನ ದರ್ಶನವನ್ನು ಪಡೆದಿರ್ತಕ್ಕಂಥ ಭಕ್ತರೆಲ್ಲರೂ ಕೂಡ ದೇವರಿಗೆ, ಇಲ್ಲ ನಮ್ಮ ಪುನರ್ಜನ್ಮ ಆಯಿತು, ನೀವೇ ನನ್ನ ನಮ್ಮೆಲ್ಲರನ್ನು ಕಾಪಾಡಿದ್ರಿ, ಸ್ವಾಮಿ ಸಮರ್ಥರೇ ನಮ್ಮನ್ನು ಕಾಪಾಡಿದರು ಅನ್ನುವಂಥ ಒಂದು ಮಾತಿನೊಂದಿಗೆ ಮತ್ತೆ ಅವರು ಪುಣೆಗೆ ಹೋಗ್ತಾರೆ. ಹೀಗಿರುವಾಗ ಸ್ವಾಮಿ ಸಮರ್ಥರನ್ನು ನಂಬಿರ್ತಕ್ಕಂಥ ಭಕ್ತರಿಗೆ ಯಾವತ್ತೂ ಕೂಡ ಏನೂ ಆಗೋದಿಲ್ಲ ಅನ್ನೋದಕ್ಕೆ ಈ ಘಟನೆಯು ಸಾಕ್ಷಿ. ಹೀಗಿರುವಾಗ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. ಈ ಚಾನಲ್ಲು ಯಾವತ್ತೂ ಕೂಡ ಸತ್ಯವಾದ ಸಂಗತಿಗಳನ್ನು ಹೇಳಲಿಕ್ಕೆ ಮುಂದೆ ಬರ್ತೈತಿ ಅನ್ನುವಂಥ ವಾಸ್ತವ ನಿಮಗೆಲ್ಲರಿಗೂ ಗೊತ್ತು. ಹೀಗಿರುವಾಗ kannadiga channel Y ಟಿಗೆ ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ. ಜೊತೆಗೆ ನಿಮ್ಮ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚಿಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.